ಆತ್ಮೀಯ ಸರ್ಕಾರಿ ನೌಕರರೇ ಹಾಗೂ ನಿವೃತ್ತ ಸರ್ಕಾರಿ ನೌಕರರೇ, ನಿಮ್ಮ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಕೆಲವೊಂದು ಸರ್ಕಾರಿ ನೌಕರರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಏನು NPS ನೌಕರರು ops ನಿರೀಕ್ಷೆಯಲ್ಲಿದ್ದರೆ, ಆ NPS ನೌಕರರಲ್ಲಿ ಕೆಲವರಿಗೆ ಒಂದು ಸಂತೋಷದ ಸುದ್ದಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಅತಿ ಶೀಘ್ರದಲ್ಲಿಯೇ NPS ರದ್ದಾಗಿ ops ಜಾರಿಯಾಗುವಂಥ ಆದೇಶ ಪ್ರತಿ ಇನ್ನು ಒಂದು ಅಥವಾ ಎರಡು ದಿನದಲ್ಲಿ ಜಾರಿಯಾಗತ್ತೆ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ದಶಕಗಳಿಂದ NPS ಅನ್ನು ರದ್ದುಪಡಿಸಿ ops ಜಾರಿ ಮಾಡಬೇಕು ಅಂತ NPS ನೌಕರರು ಹಲವಾರು ರೀತಿಯ ಹೋರಾಟಗಳನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಆದರೆ ಇದುವರೆಗೂ ಅವರಿಗೆ NPS ಅನ್ನು ರದ್ದುಪಡಿಸಿ ops ಮಾಡುವಂಥ ಆದೇಶನ ಜಾರಿ ಮಾಡಿಲ್ಲ. ಕೆಲವೇ ರಾಜ್ಯಗಳು ಮಾಡಿದ್ದಾರೆ. ಆದರೆ ಇಲ್ಲೊಂದು ಸಣ್ಣ ಸಿಹಿ ಸುದ್ದಿ ಬಂದಿದೆ. ಒಂದು ರಾಜ್ಯದಲ್ಲಿರುವಂಥ ಸುಮಾರೊಂದು ಹದಿನೈದು ಸಾವಿರದಷ್ಟು ಜನರಿಗೆ NPS ರದ್ದಾಗಿ ops ಜಾರಿ ಬರೋದಕ್ಕೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಈ ಬಗ್ಗೆ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಒಂದು ಪತ್ರಿಕಾ ಪ್ರಕಟಣೆಯನ್ನು ಸಂಘದ ಲೋಗನ್ನಲ್ಲೇ ಹೊರಡಿಸಿದ್ದಾರೆ. ಏನು ಒಂದು ನಾಲ್ಕು ಎರಡು ಸಾವಿರದ ಆರಕ್ಕಿಂತ ಮೊದಲು ಸರ್ಕಾರಿ ನೌಕರರಿಗೆ ಅಧಿಸೂಚನೆ ಹೊರಡಿಸಿದ್ದು, ಅಂದರೆ ನೇಮಕಾತಿಗೇನು ಅಧಿಸೂಚನೆ ಹೊರಡಿಸಿದ್ದು, ಯಾವುದೋ ಕಾರಣಾಂತರಗಳಿಂದ ಅದು ನೇಮಕಾತಿ ಆಗಿರುವುದಿಲ್ಲ, ನಂತರ ನೇಮಕಾತಿ ಆಗಿರುತ್ತೆ. ಬಟ್ ಅವರಿಗೆ ops ಸಿಗಲ್ಲ, NPS ಸಿಕ್ಕಿರುತ್ತೆ. ಇದುವರೆಗೆ NPS ಅನ್ನು ಪಡ್ಕೊಂಡಿರ್ತಾರೆ. ಇಂತಹ ನೌಕರರನ್ನು ಹುಡುಕಿ ಇಂಥ ನೌಕರರಿಗೆ ops ಕೊಡುವಂಥ ಒಂದು ಆದೇಶ ಸದ್ಯದಲ್ಲೇ ಜಾರಿಯಾಗತ್ತೆ. ಇದು ಕೇಂದ್ರ ಸರ್ಕಾರ ಈಗಾಗಲೇ ಇದರ ಬಗ್ಗೆ ಒಂದು ಸ್ಪಷ್ಟವಾದ ಆದೇಶವನ್ನು ಹೊರಡಿಸಿದೆ. ಅದಕ್ಕೆ ತಕ್ಕಂತೆಯೇ ರಾಜ್ಯದಲ್ಲಿ ಕೂಡ ಏನು ಒಂದು ನಾಲ್ಕು ಎರಡು ಸಾವಿರದ ಆರಕ್ಕಿಂತ ಮೊದಲು ಗೌರ್ಮೆಂಟ್ ಜಾಬಿಗೆ ಅಧಿಸೂಚನೆಯನ್ನು ಹೊರಡಿಸಿದ್ದು, ನೇಮಕಾತಿ ಆಗದೇ ಇರುವಂಥ ನೌಕರರಿಗೆ NPS ಇಂದ ಒ ಪಿ ಎಸ್ಗೆ ಬರುವಂಥ ಒಂದು ಆದೇಶ ಪ್ರತಿ. ಈ ಬಗ್ಗೆ ಸರ್ಕಾರಿ ನೌಕರರ ಸಂಘದವರು ಆರ್ಥಿಕ ಇಲಾಖೆಯ ಅಪರ ಕಾರ್ಯದರ್ಶಿ ಅತಿಕ್ ರವರನ್ನು ಭೇಟಿ ಮಾಡಿ, ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಇದ್ರ ಬಗ್ಗೆ ಗಮನ ಸೆಳೆದಾಗ ಒಂದು ಪ್ರಪೋಸಲನ್ನು ಮುಖ್ಯಮಂತ್ರಿಗಳಿಗೆ ಕಳಿಸಿದ್ದಾರೆ. ಮುಖ್ಯಮಂತ್ರಿಗಳು ಈ ಪ್ರಪೋಸಲನ್ನು ಒಪ್ಕೊಂಡು ಫೈಲ್ ರೆಡಿ ಮಾಡೋಕ್ಕೆ ತಿಳಿಸಿದ್ದಾರೆ.
ಫೈಲ್ ರೆಡಿ ಮಾಡಿರೋದ್ರಿಂದ ಇನ್ನು ಎರಡು ಅಥವಾ ಮೂರು ದಿನದ ಒಳಗಾಗಿ ಏನು NPS ರದ್ದುಪಡಿಸಿ ಒ ಪಿ ಎಸ್ ನಿರೀಕ್ಷೆಯಲ್ಲಿದ್ದ ಒಂದು ನಾಲ್ಕು ಎರಡು ಸಾವಿರದ ಹದಿನೈದಕ್ಕಿಂತ ಮುಂಚಿತವಾಗಿ ಅಧಿಸೂಚನೆ ಹೊರಡಿಸಿದಂಥ ಎಲ್ಲ ನೌಕರರಿಗೂ NPS ರದ್ದಾಗಿ ಒ ಪಿ ಎಸ್ ಜಾರಿಯಾಗತ್ತೆ. ನಮಗಿಷ್ಟಕ್ಕೆ ಸಾಕಾಗಲ್ಲ. ದಯವಿಟ್ಟು ರಾಜ್ಯದಲ್ಲಿರುವಂಥ ಎಲ್ಲ NPS ನೌಕರರ ಏಳಿ ಬೇಡಿಕೆಯನ್ನು ಈಡೇರಿಸಬೇಕು. ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಿ ಈ ನೌಕರರ ನೆಮ್ಮದಿಯ ಜೀವನಕ್ಕೆ ಸರ್ಕಾರ ಕಾರಣ ಆಗಬೇಕು ಅಂತ ಕೇಳ್ಕೊಂತ, ಆದಷ್ಟು ಶೀಘ್ರದಲ್ಲೇ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜ ಎಲ್ಲ ನೌಕರರಿಗೂ ಜಾರಿ ಮಾಡಿ ಅಂತ ಸರ್ಕಾರದಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಸಿಕ್ಕಿರೋಂಥ ಸಣ್ಣ ಸಿಹಿ ಸುದ್ದಿ ಮುಂದೆ ದೊಡ್ಡ ಸುಹಿ ಸಿಹಿ ಸುದ್ದಿಯಾಗಿ ಪ್ರತಿಯೊಬ್ಬ ನೌಕರರ ಬಾಳಿಗೆ ಬೆಳಕಾಗಲಿ ಅಂತ ಕೇಳ್ಕೊಂತ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.